ಇದೀಗ ಸುದರ್ಶನ್ ಸರ್, ಈಗ ಇಲ್ಲಿ ಈ ಒಂದು ಪೈಲಟ್ಗಳಿಗೆ ನಲವತ್ತೆಂಟು ಗಂಟೆಗಳ ಕಾಲ ವಿಶ್ರಾಂತಿ ಕೊಡಬೇಕು ಒಂದು ವಾರಕ್ಕೆ ಅಂತ. ಹಿಂದೆ ಮೂವತ್ತಾರು ಗಂಟೆ ಇತ್ತು, ಅದು ನಲವತ್ತೆಂಟು ಗಂಟೆಗಳಿಗೆ ಮಾಡಿದ್ರು ಸರ್. ಇಂಡಿಗೋ ಸಿಬ್ಬಂದಿನೇ ತಿರುಗಿ ಬಿದ್ದಿರುವಂಥ ವಿಚಾರನ ಇದು, ಅಥವಾ ಈ ರೂಲ್ ಬಂದು ಸಿಬ್ಬಂದಿ ನಿರಾಳರಾಗ್ಬಿಟ್ಟಿದ್ದಾರಾ ಈಗ ನನಗೂ ರೆಸ್ಟ್ ಬೇಕು ಅಂತ ಹೇಳಿ? All of a sudden sir, ಈಗ ಈ ಟಿಕೆಟ್ಗಳು ಏನಾಗ್ತವೆ ಅಂದರೆ ಆರು ತಿಂಗಳ ಮುಂಚೆ ಬುಕ್ ಮಾಡ್ತಾರೆ, ಎಂಟು ತಿಂಗಳ ಮುಂಚೆ ಬುಕ್ ಮಾಡ್ತಾರೆ, ಒಂದು ವರ್ಷ ಮುಂಚೆನೇ ಬುಕ್ ಮಾಡಬಹುದು ಏನೋ ಒಂದು ಪ್ಲಾನ್ಗೆ ಅಂತ ಬಂದಾಗ ಆಲ್ ಆಫ್ ಅ ಸಡನ್ ಸಾವಿರಾರು ವಿಮಾನಗಳ ಹಾರಾಟ ಮಾಡ್ತಿಲ್ಲ ಅಂತ ಹೇಳಿದ್ರೆ ಆಬ್ವಿಯಸ್ಲಿ ಇಡೀ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆಯಲ್ಲ ಎಲ್ಲ ಭರ್ತಿ ಆಗ್ಬಿಡುತ್ತೆ, ಬೇರೆ ಬೇರೆ ಏರ್ಪೋರ್ಟ್ಗಳು ಭರ್ತಿ ಆಗ್ಬಿಡ್ತವೆ. ಸಮಸ್ಯೆ ಶುರುವಾಗಿರೋದು ಎಲ್ಲಿಂದ ಸರ್ ಎಕ್ಸಾಕ್ಟ್ ಆಗಿ?
ಈಗ ನೋಡಿ, ಇದು S D T L issue ಏನಿದೆ
ಹ್ಮ್ ಹ್ಮ್
ಅದು ಈಗ ಎರಡು ವರ್ಷದಿಂದಲೂ ಚರ್ಚೆ ಆಗ್ತಾ ಇದೆ.
ಹ್ಮ್
ಅದ್ರ ಬಗ್ಗೆ ಒಂದು ಡಿಸಿಷನ್ ತಗೊಂಡಾಗಿದೆ ಗೌರ್ಮೆಂಟ್.
ಹ್ಮ್ ಸರ್, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗೆ ಸರ್? ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗೆ ಸರ್ ಇದರಲ್ಲಿ?
ಈಗ ನೋಡಿ, ನಾವು ಇಂಡಿಗೋ ಸೇರ್ಕೊಂಡಾಗ ಒಂದು ಪ್ಯಾಟರ್ನ್ ಇತ್ತು.
ಹ್ಮ್ ಹ್ಮ್
ಅಂದ್ರೆ first take off five thirty in the morning, last landing ten forty five at night ಅಂತ ಇರ್ತಾ ಇತ್ತು.
hmm hmm ಹ್ಮ್
ಬಟ್ ಯಾವಾಗ ಏರ್ ಏರ್ಲೈನ್ ಎಕ್ಸ್ಪ್ಯಾಂಡ್ ಆಗ್ತಾ ಹೋಯ್ತು, ಆ ಒಂದು ಸ್ಲಾಟ್ ಇದಾಗ್ಲಿ ಅಥವಾ ಡೇ ಫ್ಲೈಯಿಂಗ್, ನೈಟ್ ಫ್ಲೈಯಿಂಗ್, ಅದಕ್ಕೆ ಏನು ವ್ಯತ್ಯಾಸನೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಇದನ್ನ ತುಂಬಾ ದುರುಪಯೋಗ ಪಡಿಸ್ಕೊಳ್ಳೋಕೆ ಶುರು ಮಾಡ್ತು ಏರ್ಲೈನ್.
ಹ್ಮ್ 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 ಹ್ಮ್
ಸೊ ನಾವು ಮೊದ್ಲು ಮೊದ್ಲು ನಾವು ಅಡ್ಜಸ್ಟ್ ಆಗ್ತಾ ಇದ್ವಿ. Okay, we are going to Dubai, we are going to Singapore.
Hmm
Daily international ಫ್ಲೈಟ್ಗಳು ಶುರುವಾದಾಗ ನಮಗೆ ಒಂದಿಷ್ಟು ಉತ್ಸಾಹ ಇರ್ತಿತ್ತು.
ಹ್ಮ್ ಹ್ಮ್
ಆದ್ರೆ ಬರ್ತಾ ಬರ್ತಾ ಏನಾಯ್ತು ಅಂದ್ರೆ, ಇವರು ಆ ರೂಲ್ಗಳನ್ನ ನಿರ್ಲಕ್ಷ್ಯ ಮಾಡ್ಲಿಲ್ಲ,
ಹ್ಮ್
ಆ ರೂಲ್ಗಳನ್ನ ದುರ್ವರ್ತನೆಯಿಂದ ನಡೆಯೋಕ್ ಶುರು ಮಾಡ್ಬಿಟ್ರು.
ಓಕೆ ಹ್ಮ್
ಅಂದ್ರೆ we don't care because we have become too big.
hmm ಹ್ಮ್
ಈಗ ಹೇಳಿದ್ರಲ್ಲ, ಈಗ ಆ ತರ ವಿಡ್ರಾ ಮಾಡ್ಕೊಳ್ತಾ ಇದ್ರೆ airline will go down and aviation sector will drown ಅಂತ ಎಲ್ಲ ಅವ್ರಿಗೆ ಗೊತ್ತಿತ್ತು.
ಹ್ಮ್ hmm ಹ್ಮ್
ಈ ತರ ಒಂದು ಯೋಚನೆ ಯಾವಾಗ ಬಂತು, ಆಮೇಲೆ ಈ ಯಾವಾಗ ಈ ಫಾರಿನ್ ನಮ್ಮ ದೇಶದಲ್ಲಿ ಯಾರು ಸಿಇಒಗಳು ಇಲ್ವಾ, ಭಾರತೀಯರು ಸಿಇಒಗಳು ಇಲ್ವಾ, ಚೀಫ್ ಆಪರೇಷನ್ ಆಫೀಸರ್ ಭಾರತೀಯರೇ ಇಲ್ವಾ, ಯಾವಾಗ ಅಲ್ಲಿಂದ ಕರ್ಕೊಂಡು ಬರೋಕ್ ಶುರು ಮಾಡಿದ್ರು, ಇದೊಂದು ದೊಡ್ಡ ಸ್ಕ್ಯಾಮ್ ಇದೆ ನೋಡಿ.
ಹ್ಮ್ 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 ಓಕೆ ಹ್ಮ್ ಹ್ಮ್
ಪೈಲಟ್ಗಳ ಶಾರ್ಟೇಜ್ ಯಾಕೆ ಅಂದ್ರೆ, ಈ ಪೈಲಟ್ಗಳ ಶಾರ್ಟೇಜ್ ತೋರಿಸ್ಬಿಟ್ಟು they will hire expert pilots three times my pay.
ಹ್ಮ್ hmm Hmm
They work, but they will be paid three times.
Hmm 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 hmm
And the person who is inducting the foreign pilots will get a hefty commission.
hmm ಹೋ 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 okay hmm hmm hmm
Hefty commission. ಒಬ್ಬ ಇದರಲ್ಲಿ ಪೈಲಟ್ ಇಂಡಕ್ಷನ್ ಮೇಲೆ ಇರೋನು, ಇವಾಗ airman in Indian Air Force today is earning in crores because of pilot induction.
ಹ್ಮ್ hmm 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 hmm
ಈ ತರ ಎಲ್ಲ ಈಗೇನು ಎಂಟತ್ತು ಜನ ಇವತ್ತು ನೋಡಿದ್ರಲ್ಲ, open letter to by the pilots group ಅಂತೇಳಿ.
ಹ್ಮ್ Hmm
It is all true, we have seen it first hand.
Hmm
ಆಮೇಲೆ ಇಲ್ಲಿ ಮ್ಯಾನೇಜ್ಮೆಂಟ್ ಅಲ್ಲಿ ಏನು ಬಿಟ್ವೀನ್ ರಾಕೇಶ್ ಗಂಗ್ವಾಲ್ ಅಂಡ್ ರಾಹುಲ್ ಭಾಟಿಯಾ ಇದರಲ್ಲಿ lot of changes happening in their payroll.
ಹ್ಮ್ ಹ್ಮ್ hmm Hmm
ಈಗ we don't know who is controlling the IndiGo IndiGo actually.
Okay.
So ಹಾಗಾಗಿ ಇದನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದಾರೆ ಈ ಇವರೆಲ್ಲ. ಬಟ್ ನೆವರ್ ಎಕ್ಸ್ಪೆಕ್ಟೆಡ್ ಇಂಥ ಒಂದು ಮಹಾ ದುರಂತಕ್ಕೆ ಇಳಿಯುತ್ತೆ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಈಗ ನೋಡಿ, ಇನ್ನು ಐರಾಪ್ಸ್ ಈ ಈ ಪೀರಿಯಡ್ ಏನದು December, January, February, it is called I ROPS, I R O P S, irregular flight operation because of fog, weather conditions.
ಹ್ಮ್ hmm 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 Hmm
ಆಮೇಲೆ ಇದು ಒಂದು ಹಾಲಿಡೇ ಸೀಸನ್ ಆಗುತ್ತೆ, ವೆಡ್ಡಿಂಗ್ ಸೀಸನ್ ಆಗುತ್ತೆ.
ಹ್ಮ್
They all know that if we can hold the country to ransom, hold the passenger to ransom, then it will make a news.
hmm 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 hmm
I don't know, ಅದು ಪುಟಿನ್ ಬಂದಾಗಲೇ ಇದನ್ನ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ರು ಅಥವಾ it was incidental, we don't know.
hmm Okay.
But it is sad.
Hmm
ಆ ಏರ್ಪೋರ್ಟ್ ಅಲ್ಲಿ ಇದನ್ನ ನೋಡಿದ್ರೆ ನಿಜವಾಗ್ಲೂ ಆ ಚಿಕ್ಕ ಮಕ್ಕಳನ್ನ ಎತ್ಕೊಂಡು ವಯಸ್ಸಾದವರು, what a big tragedy, and international media is covering all this.
ಹ್ಮ್ ಹ್ಮ್ Yes sir, yes sir, agree. Hmm
ನಿಜವಾಗ್ಲೂ ಇಂಥದ್ದೊಂದು ದುರಂತ ನಡೀಲೇಬಾರ್ದಿತ್ತು.
ಹ್ಮ್
ಬಟ್ ಏನ್ ಏನ್ ಮಾಡಕ್ಕಾಗುತ್ತೆ ನೋಡಿ, ಡಿ ಜಿ ಸಿ ಎ ಏನ್ ಮಾಡ್ಬೇಕು ಆ ಕೆಲಸ ಮಾಡ್ತಿಲ್ಲ.
ಹ್ಮ್ ಹ್ಮ್ Hmm
D G C A? Director General of Civil Aviation.
Correct.
Is an I A S Babu from Agriculture and Farmer Welfare.
hmm Hmm hmm
Does he know back side of an aeroplane?
ಹಾ
ಏವಿಯೇಷನ್ ಬಗ್ಗೆ ಏನ್ ಗೊತ್ತು ಈ ಮನುಷ್ಯನಿಗೆ?
ಹ್ಮ್
ಸೊ ನ್ಯಾಚುರಲಿ ಇಂಥ ಮನುಷ್ಯ ಇದ್ದಾಗ ಈ ಕಂಪನಿಗಳಲ್ಲಿ ಕೆಲವರು ರಂಗೋಲಿ ಕೆಳಗೆ ನುಗ್ಸೋರು ಇರ್ತಾರೆ.
ಹ್ಮ್ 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 ಹ್ಮ್
ಈಗ ರಿಯಲ್ ಎಸ್ಟೇಟ್ ನಲ್ಲಿ ಕೆಲವು ಗೂಂಡಾಗಳನ್ನ ಇಟ್ಕೊಂಡಿರ್ತಾರಲ್ಲ, ನಮ್ ಗೂಂಡಾ ಲಾಯರ್ಸ್ ಅಂಡ್
ಹ್ಮ್ ಹ್ಮ್
ಮನೆಗೆ ಹೋಗಿ ದಾಳಿ ಮಾಡೋದು ಆ ತರ.
ಹ್ಮ್
ಕಂಪನಿ ಹ್ಯಾಸ್ that rangoli ಕೆಳಗೆ ನುಸಿಯೋ ಒಂದು ಗ್ಯಾಂಗ್ ಇದೆ.
Okay. Hmm hmm
And some of the D G C A people are paid by IndiGo.
hmm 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 ಓಹೋ. ಹ್ಮ್ hmm
They are under payrolls. They will do anything the company wants.
Okay. Hmm
So ಇಲ್ಲೆಲ್ಲ ಒಳಗಿನ ಒಂದು ಏನು ಕುತಂತ್ರ ನಡೀತಾ ಇದೆಯಲ್ಲ, ಇದು ಆಗ್ಲೇಬೇಕಾಗಿತ್ತು.
ಹ್ಮ್
ಯಾಕಂದ್ರೆ ಈಗ the government should show file,
ಹ್ಮ್ ಹ್ಮ್ ಹ್ಮ್
ಒಂದು ಎಕ್ಸಾಂಪಲ್ ಸೆಟ್ ಮಾಡಬೇಕು.
ಹ್ಮ್
ಇಲ್ಲದಿದ್ರೆ ಇವತ್ತು ಇಲ್ಲಿ ಆಗುತ್ತೆ, ನಾಳೆ ಟೆಲಿಕಮ್ಯುನಿಕೇಶನ್ ಕಂಪನಿಗಳಲ್ಲಿ ಆಗ್ಬೋದು, ಅಲ್ಲಿ ಒಂಥರ ಮನೋಪಲಿ ನಡೀತಾ ಇದೆ, ಇನ್ನು ಬೇರೆ ಕಂಪನಿಗಳಲ್ಲೂ ನಡೀ.
ಓಕೆ. ಹ್ಮ್
We have to use this opportunity, the government should use this opportunity to head some some heads should be rolled.
hmm Yes sir, yes sir, ಮಾತಾಡ್ತೀನಿ ಸರ್, ಮಾತಾಡ್ತೀನಿ ನಾನು ನಿಮ್ಮನ್ನು.